ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ
ಬೆನ್ನಿಂದ ಚೂರಿ ಹಾಕೋರ್ ಮುಂದೆ ಲಾಂಗ್ ಹಿಡಿದ್ರೆ ಬದುಕಕ್ಕಾಗದಿಲ್ಲ.
Nakul Gowda ಅವರು ಇದ್ದಾರೆ. Bad trailer ನೋಡ್ಕೊಂಡ್ ಬಂದಿದ್ದೀರಾ, ಬನ್ನಿ ಆ ಟ್ರೈಲರ್ ಬಗ್ಗೆ ಮಾತಾಡ್ತಾ ಹೋಗೋಣ, ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳ್ತಾ ಹೋಗೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ
ಸರ್, ಟ್ರೈಲರ್ ನೋಡ್ಕೊಂಬಂದೆ, ತುಂಬ ಅದ್ಭುತವಾಗಿ ಬಂದಿದೆ ಟ್ರೈಲರು. ಇದಕ್ಕಿಂತ ಮುಂಚೆ ಪ್ರೀತಿಯ ರಾಯಭಾರಿ ಮಾಡಿದ್ರಿ, ಇವಾಗ ಬ್ಯಾಡಾಗಿ ಕಾಣ್ತಾ ಇದ್ದೀರಾ. ಏಕೆ ಈ ಚೇಂಜ್ ಓವರು? ಈ ಬ್ಯಾಡ್ ಟ್ರೈಲರ್ ಬಗ್ಗೆ ನಿಮ್ಮ first reaction?
Sir. First reaction ನಿಮ್ಮ ಹತ್ರನೇ ತೊಗೊಂತೀನಿ. ನಾನು ಒಂದೇ ಥರ ಮೂವಿ ಮಾಡ್ತಿದ್ರೆ ನಿಮ್ಗೂ ಅನ್ಸುತ್ತೆ ಅವ್ರು ಮೊದಲು ಮೂವಿ ಅದೇ ಥರ ಮಾಡಿದ್ರು ಏನೂ ಮಾಡ್ತಿಲ್ಲ ಅಂತ, ಅದಕ್ಕೋಸ್ಕರ ಚೇಂಜ್ ಅಷ್ಟೇ. ಹಾಗೆ ಬ್ಯಾಡ್ ಅಂತ ಬ್ಯಾಡ್ ಬಗ್ಗೆ ಮಾತಾಡಬೇಕು ಅಂದರೆ ಫಸ್ಟ್ ಕ್ವಾಲಿಟಿ, ಸಿನಿಮಾ ಕ್ವಾಲಿಟಿನ ಈಗ ನಮ್ಮ ಸೀನಿಯರ್ಸ್ ಇರ್ಬೋದು, ಅವರು ಒಂದು ಪೀಕ್ ಲೆವೆಲ್ ತೊಗೊಂಡೋಗಿ ನಿಲ್ಸಿದ್ದಾರೆ. ಅಟ್ಲೀಸ್ಟ್ ನಾವು ಅದರಲ್ಲಿ ಒಂದು 80% ಟಚ್ ಮಾಡಲೇಬೇಕು. ಅದರಿಂದ ನಾನು ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಕ್ವಾಲಿಟಿ ಮತ್ತು ಜನಕ್ಕೆ ಇಷ್ಟ ಆಗುವಂಥ ಸಬ್ಜೆಕ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಟ್ರೈಲರ್ ನೋಡ್ತಿದ್ವಿ, ಟ್ರೈಲರಲ್ಲಿ ಆ್ಯಕ್ಷನ್ ಎಲ್ಲ ತುಂಬ ಇದೆ, ಸಸ್ಪೆನ್ಸ್ ಥರ ಏನೋ ಇದೆ.
ಹೌದು
ಯಾವ ಜಾನರ್ ಸಿನಿಮಾ ಸರ್ ಇದು?
ಸರ್, ಇದು ಒಂದು ಕಲ್ಟ್ ಸಿನಿಮಾ, ಬಟ್ ಹಂಗನ್ಬಿಟ್ಟು ಅದಕ್ಕೆ ಸೀಮಿತವಾಗಿಲ್ಲ. ಯಾಕಂದ್ರೆ ಇದರಲ್ಲಿ ಎರಡು ಶೇಡ್ ಇದೆ. ನನ್ನ ಹೀರೋ ಕ್ಯಾರೆಕ್ಟರ್ ಇದೆ, ಅದು ಎರಡು ಶೇಡ್ ಇದೆ. ಇವಾಗ ನೀವು ನೋಡ್ತಿರೋ ಟ್ರೈಲರಲ್ಲಿ ಒಂದೇ ಶೇಡ್ ನೋಡೋಕ್ಕಾಗ್ತಿರೋದು. ಇನ್ನೊಂದು ಟ್ರೈಲರ್ನ ಇನ್ನ ಸಿನಿಮಾ ರಿಲೀಸ್ ಹತ್ರದಲ್ಲಿ ಲಾಂಚ್ ಮಾಡ್ತೀವಿ
ಮುಂಚೆ ಲವ್ ಸ್ಟೋರಿ ಮಾಡಿದ್ರಿ, ಇವಾಗ ಈ ಜಾನರ್ ಚೇಂಜ್ ಮಾಡಿದ್ರಿ, ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ನಿಮಗೆ?
ಸರ್. ಯಾಕಂದ್ರೆ ಲವ್ ಸ್ಟೋರಿ ಅಂತಂದಾಗ ನನ್ಗೆ ಅಷ್ಟೊಂದು ಎಫರ್ಟ್ಸ್ ಏನು ಇರಲ್ಲ, ಆರಾಮಾಗಿ ಪರ್ಫಾರ್ಮ್ ಮಾಡ್ಬೋದು. ಬಟ್ ಈ ಸಬ್ಜೆಕ್ಟಲ್ಲಿ ಆ ಥರ ಆಗಲ್ಲ, ಪ್ರಿಪ್ರೇಷನ್ಸ್ ತುಂಬ ಬೇಕಾಗುತ್ತೆ. ಗೆಟಪ್ ಇರ್ಬೋದು, ಆ್ಯಕ್ಷನ್ ಸೀಕ್ವೆನ್ಸ್ನ ಕಲಿಯೋದಿರ್ಬೋದು, ಮತ್ತು ಡೈಲಾಗ್ ಡೆಲಿವರಿ ತುಂಬ ವರ್ಕ್ ಮಾಡಬೇಕಾಗತ್ತೆ. ಈ ಥರದ್ದು ಒಂದು ಚಾಲೆಂಜಿಂಗ್ ಸ್ಕ್ರಿಪ್ಟ್ ತೊಗೊಂಡಾಗ ಅಟ್ಲೀಸ್ಟ್ ಒಂದು ಅಷ್ಟು ದಿವಸ ನನ್ನ ಲೈಫ್ನ ಎತ್ತಿಡ್ಬೇಕಾಗತ್ತೆ ಬೇರೆ ಕಡೆಗೆ.
ಮ್ಯೂಸಿಕ್ BGM ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಅರ್ಜುನ್ ಜನ್ಯ ಸರ್ ಮಾಡಿದ್ದಾರೆ, ಏನು ಹೇಳ್ತೀರಾ?
ಹೌದು, ಬಿಫೋರ್ ಅವ್ರದ್ದು ಗೋಸ್ಟ್ ಸಿನಿಮಾದ BGM ನೋಡಿರ್ಬೋದು ಯಾವ ರೀತಿ ಅಂತ. ಅರ್ಜುನ್ ಅವ್ರದ್ದು ಆಲ್ರೆಡಿ ಫ್ಲೇವರ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಒಂದು ಪರ್ಟಿಕ್ಯುಲರ್ ಫ್ಲೇವರ್ ಇತ್ತು, ಒಂದು ಮೆಲೋಡಿ ಇರ್ಬೋದು, ಒಂದು ಪ್ಯಾಟರ್ನ್ ಇತ್ತು ಅವ್ರದ್ದು. ಅದನ್ನ ಬಿಟ್ಟು ಹೊರಗಡೆ ಬಂದು ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ಅದೇ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ ಈಗ ನಮಗೆ ನೋಡ್ತಿದ್ರೆ ಒಂಥರ ವಾವ್ ಅನ್ಸುತ್ತೆ, ಏನಪ್ಪ ಈ ಥರ ಒಂದು ಸೆಕೆಂಡ್ ಮೂವಿ ಇರೋ ಈ ಫೇಸ್ಗೆ ಒಂದು ಬೇರೆ ಲೆವೆಲ್ BGM ಕೊಟ್ಟಿದ್ದಾರೆ. ಒಂದು ಕ್ಯಾರೆಕ್ಟರ್ ರಿಜಿಸ್ಟರ್ ಮಾಡೋದು ಒಂದು BGM ಅನ್ಸ್ಕೊಳ್ಳುತ್ತೆ. ಅದನ್ನ ನನಗೆ ಸಿಕ್ಕಿರೋ ತುಂಬಾ ಖುಷಿ ಆಗುತ್ತೆ. ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಅವ್ರ ಜೊತೆ ವರ್ಕ್ ಮಾಡಕ್ ನನಗೂ ಖುಷಿ ಇದೆ.
ಆಮೇಲೆ ಸಾಂಗ್ ಒಂದು ನಿಮಿಷ ಹಿಂಗೆ ಬಂದು ಹಿಂಗೆ ಹೋಯ್ತು, ಮಾನ್ವಿತಾ ಹರೀಶ್ ಅವ್ರು ಬಂದರು ಹಂಗೆ. ಎಷ್ಟು ಸಾಂಗ್ ಇದ್ದಾವೆ, ಹೆಂಗೆ ಬಂದಿದ್ದಾವೆ ಸರ್ ಸಾಂಗ್ಸ್ಗಳೆಲ್ಲ?
4 ಸಾಂಗ್ ಇದೆ ಸರ್. ಸಾಂಗ್ಸ್ ಬಗ್ಗೆ ಮಾತಾಡೋಣ ಮುಂದೆ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ, ಎಲ್ರಿಗೂ ಇಷ್ಟ ಖಂಡಿತ. ಅರ್ಜುನ್ ಜನ್ಯ ಅವ್ರ ಮ್ಯೂಸಿಕ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, 100% ಹಿಟ್ ಸಾಂಗ್ಸ್ಗಳೇ ಕೊಡ್ತಾರೆ, ಚೆನ್ನಾಗಿ ಬಂದಿರುತ್ತೆ. ಬಟ್ ನೀವು ಕೇಳ್ತಿರಲ್ಲ, ಮುಂದಿನ ದಿನಗಳಲ್ಲಿ ನೀವೇ ಹೇಳ್ತೀರಾ.
ಸರ್, ಇವಾಗ ನಿಮಗೆ ಕ್ಲಾಸ್, ಇವಾಗ ಒಂದು ಕ್ಲಾಸ್ ಮಾಸ್ ಮಾಡಿದ್ದೀರಾ, ಕ್ಲಾಸ್ ಇಷ್ಟನಾ ಮಾಸ್ ಇಷ್ಟನಾ
ಎರಡೂ ಇಷ್ಟ ಸರ್, ಒಂದಕ್ಕೆ ಫಿಕ್ಸ್ ಆಗಲ್ಲ, ಎಲ್ಲಾನು ಮಾಡ್ತಾ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಹಿಸ್ಟಾರಿಕಲ್ ಬಂದರೂ ಮಾಡಲೇಬೇಕು, ಇಲ್ಲ ಯಾವ್ದಾದ್ರು ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಕಣ್ ಕಾಣಿಸಲ್ಲ ಅಂದ್ರೂ ಮಾಡಲೇಬೇಕು. ಒಬ್ಬ ಕಲಾವಿದ ಅಂತಂದಕ್ಕೆ ಎಲ್ಲದಕ್ಕೂ ಮೋಲ್ಡ್ ಆಗಕ್ಕೆ ರೆಡಿ ಇರಬೇಕು. ನಾನು ಇದಕ್ಕೆ ಅಂತ ಸೀಮಿತ ಆಗಲ್ಲ
ಸರ್? ನಿಮ್ಮ ಇದು ಹೆಂಗೆ ಶುರುವಾಯ್ತು ಸರ್ ಮೂವಿ? ಅಂದರೆ ನಿಮ್ಗೆ ಯಾವ ಥರ ಅಪ್ರೋಚ್ ಮಾಡಿದ್ರು ಅವರು?
ಇದು ಆ್ಯಕ್ಚುಲಿ ಅರ್ಜುನಣ್ಣ ಅವ್ರ ಕಡೆಯಿಂದ ಬಂದಿದ್ದು. ಅಣ್ಣ ನಂಗೆ ಫೋನ್ ಮಾಡಿ ಹೇಳಿದ್ರು, ಈ ಥರ ಒಂದು ಸಿನಿಮಾ ಇದೆ ಮಗ ನೋಡು, ಮಾಡೋ ಹೋಗಿದ್ರೆ ಚೆನ್ನಾಗಿದೆ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು, ನೀವು ಹೇಳಿ ಡೇಟ್ ಫಿಕ್ಸ್ ಮಾಡಿ ಬರ್ತೀನಿ, ಒಂದ್ಸರಿ ಸ್ಕ್ರಿಪ್ಟ್ ಕೇಳೋಣ ಹೇಗಾಗುತ್ತೆ ಅಂತ. ಸ್ಕ್ರಿಪ್ಟ್ ಕೇಳಿದ್ಮೇಲೆ ನನಗೂ ಅನಿಸ್ತು ಓಕೆ ಚೆನ್ನಾಗಿದೆ, ಯಾವಾಗ ಸ್ಟಾರ್ಟ್ ಮಾಡ್ಬೋದು ಅಂದ್ಕೊಂಡ್ವಿ. ನೋಡಿದ್ರೆ within a week cinema start ಆಯಿತು. ಎಷ್ಟು ಬೇಗ ಸ್ಟಾರ್ಟ್ ಆಯಿತು ಅಷ್ಟು ಬೇಗನೂ ನಿಮ್ಮ ಮುಂದೆ ಬಂದಿದ್ದೀವಿ.
ಸೊ ಈಗ ರಿಲೀಸಿಗೆ ಯಾವಾಗ ಪ್ಲ್ಯಾನ್ ಮಾಡ್ತಿದ್ದೀವಿ ನೆಕ್ಸ್ಟ್?
ಸದ್ಯಕ್ಕೆ ಈಗ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನೊಂದು ಎರಡು ಚಿಕ್ಕ ಕೆಲಸಗಳಿದೆ, ಅದು ನಡೀತಾ ಇದೆ. ಸದ್ಯದಲ್ಲೇ ಬರ್ತೀವಿ, ಒಂದು ಪ್ಲೇಸ್ಮೆಂಟ್ ಮಾಡಿಕೊಂಡು ಖಂಡಿತ ಬೇಗ ಬರ್ತೀವಿ.
ಸರ್ ಸರಿ sir, ಖುಷಿ ಆಯಿತು sir.
Thank you, thank you so much. Thank you, thank you, thank you,
ಬರಲಿ ಸಂಕ್ರಾಂತಿಗೆ ಇನ್ನೂ ಅದ್ಭುತ, ಆಲ್ರೆಡಿ ತುಂಬ ಪ್ರತಿಕ್ರಿಯೆ ಬರ್ತಾ ಇದೆ, ಇನ್ನೂ ಜಾಸ್ತಿ ಪ್ರತಿಕ್ರಿಯೆ ಬರಲಿ, ಸಿನಿಮಾ ಕೂಡ ಬಿಡುಗಡೆ ಆಗಲಿ, ಇನ್ನೂ block buster ಆಗಲಿ sir.
thank you, thank you, thank you, thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you, thank you, thank you.